ಗದಗ ಜಿಲ್ಲಾ ವಿಶ್ವಕರ್ಮ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಅದರ ಅಂಗಸಂಸ್ಥೆ ಅಡಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗದಗ ಜಿಲ್ಲೆಯಾದ್ಯಂತ ಸಮಾಜ ಬಾಂಧವರಿಗೆ ಕೊಡಮಾಡತಕ್ಕಂತಹ ವಿಶ್ವಕರ್ಮ ದಿನದರ್ಶಿಕೆಯ ಬಿಡುಗಡೆ ಸಮಾರಂಭವನ್ನು ಇದೇ ದಿನಾಂಕ ಎಂಟು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಗುರುವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ವಿಶ್ವಕರ್ಮ ಸಭಾಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಅದೇ ಅದರ ಜೊತೆಗೆ ಈ ನಮ್ಮ ವಿಶ್ವಕರ್ಮ ಸಮಾಜದ ವಧುವರರ ಅನ್ವೇಷಣಾ ಕೇಂದ್ರವನ್ನು ತಾಂತ್ರಿಕ ರೂಪದಲ್ಲಿ ಅಳವಡಿಸಲಾಗಿದೆ. ಅದಕ್ಕಾಗಿ ಅದರ ಆ್ಯಪನ್ನು ಸಹಿತ ಅದೇ ದಿನ ಬಿಡುಗಡೆ ಮಾಡಲಾಗಿ ಈ ನಮ್ಮ ಎಲ್ಲ ಸಂಘಟನೆಗಳ ಸಹಯೋಗದೊಂದಿಗೆ ಈ ವಿಶ್ವಕರ್ಮ ವಧುವರರ ಅನ್ವೇಷಣಾ ಕೇಂದ್ರದ ಉದ್ಘಾಟನೆಯು ಸಹಿತ ಅದೇ ದಿನ ಅದೇ ನಮ್ಮ ಸಭಾಭವನದಲ್ಲಿ ನೆರವೇರಿಸಲ್ಪಡ್ತಕ್ಕಂಥದ್ದು. ಅದರ ಜೊತೆಗೆ ಈ ನಮ್ಮ ವಿಶ್ವಕರ್ಮ ಸಮಾಜದ ಒಬ್ಬ ಧೀಮಂತ ಭೀಮಸೇನ್ ಬಡಿಗೇರ್ ಅಂತಕ್ಕಂಥವರು ರಚಿಸಿದ ಬೆಳ್ಳಿ ಬೆಳಕು ಗ್ರಂಥವನ್ನು ಲೋಕಾರ್ಪಣೆ ಮಾಡಲಾಗುವುದು. ಆದ ಕಾರಣ ಯಾವತ್ತೂ ನಮ್ಮ ವಿಶ್ವಕರ್ಮ ಸಮಾಜ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಇದರ ಸಾನ್ನಿಧ್ಯವನ್ನು, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಗುರುಪಾದಯ್ಯ ಮಹಾಸ್ವಾಮಿಗಳು, ಪಂಚಾನನ ಗುರುಪೀಠ, ಶ್ರೀಮದ್ ಬಾನೆಗುಂದಿ ಸರಸ್ವತಿ ಮಠ, ಹುನಗುಂದ್ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಾನು ಅಂದರೆ ಈ ಸಂಘದ ಅಧ್ಯಕ್ಷರಾದಂಥ ರಾಜಗೋಪಾಲ್ ಪಿಟಿಕೊಪ್ಪ ಅವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಈ ದಿನದರ್ಶಿಕೆಯ ಬಿಡುಗಡೆಯನ್ನು ನಮ್ಮ ಗದುಗಿನ ಉದ್ದಿಮೆದಾರರು ಹಾಗೂ ಗಾಣಿಗ ಸಮಾಜದ ಅಧ್ಯಕ್ಷರಾದಂಥ ಬಸವರಾಜ್ ಬಿಗ್ಗಿಯವರು ಈ ನಮ್ಮ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಈ ನಮ್ಮ ವಧುವರರ ಅನ್ವೇಷಣಾ ಕೇಂದ್ರವನ್ನು ಕೇಂದ್ರದ ಉದ್ಘಾಟನೆಯನ್ನು ರಾಜ್ಯಾಧ್ಯಕ್ಷರಾದಂತಹ ನಮ್ಮ ವಿಶ್ವಕರ್ಮ ಸಮಾಜದ ಹಿರಿಯರು ಹಾಗೂ ಅಖಿಲ ಭಾರತ ವಿಶ್ವಕರ್ಮ ಸಮಾಜ ಬೆಂಗಳೂರು ಇದರ ಅಧ್ಯಕ್ಷರಾದಂಥ ಶ್ರೀ ಶ್ರೀನಿವಾಸ್ ಮಳವಳ್ಳಿಯವರು ಈ ಒಂದು ಆ್ಯಪನ್ನು ಅಂದರೆ ವಧುವರರ ಅನ್ವೇಷಣಾ ಕೇಂದ್ರದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಈ ಎಲ್ಲ ನಮ್ಮ ಸಮಾಜದ ಗಣ್ಯಮಾನ್ಯಗಳು ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಇದರ ಜೊತೆಯಲ್ಲಿ ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಪುಸ್ತಕವನ್ನು ರಚನೆ ಮಾಡಿದಂಥ ಅದರ ಅವಲೋಕನೆಯನ್ನು ಮಾಡಲು ಧಾರವಾಡದ ಸಾಹಿತಿಗಳು ಹಾಗೂ ನಿವೃತ್ತ ಪ್ರಾಧ್ಯಾಪಕರಾದಂಥ ಶ್ರೀ ಕೆ ಪಿ ಈರಣ್ಣವರು ಆಗಮಿಸಲಿದ್ದಾರೆ. ಅದರ ಜೊತೆಗೆ ನಮ್ಮ ಏಳು ತಾಲೂಕಿನ ಸಮಾಜ ಬಾಂಧವರಾದಂತಹ ತಾಲೂಕಿಂದ ಒಬ್ಬ ಹಿರಿಯರನ್ನು ಈ ಸಮಾಜದ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಅವರೆಲ್ಲರೂ ಸಹಿತ ಇದರ ಇದರಲ್ಲಿ ಭಾಗವಹಿಸುತ್ತಾರೆ. ಅದರ ಜೊತೆಗೆ ಈ ನಮ್ಮ ಗದುಗಿನ ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಜಿಲ್ಲಾಧಿಕಾರಿ ಜಿಲ್ಲೆಯ ಡಿ ಡಿ ಪಿ I ಅಂತಕ್ಕಂಥವರು ಬುರುಡಿ ಆರ್ ಎಸ್ ಬುರುಡೆ ಅವರು ಈ ನಮ್ಮ ಸನ್ಮಾನವನ್ನು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸಂಘದ ವತಿಯಿಂದ ಸನ್ಮಾನವನ್ನು ಮಾಡಲಾಗುವುದು. ಅದರ ಜೊತೆಗೆ ಈ ಗದಗ ಜಿಲ್ಲೆಯ ನೌಕರರ ಆ, ಸಂಘದ ಅಧ್ಯಕ್ಷರಾದಂಥ ಶ್ರೀ ರವಿ ಗುಂಜಲಿಕರ್ ಅವರು ಮೂರನೇ ಬಾರಿಗೆ ಆಯ್ಕೆಯಾಗಿದ್ದು, ಅವರಿಗೂ ಸಹಿತ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಈ ನಮ್ಮ ಗದಗ ಜಿಲ್ಲೆಯ ಹೊಳೆಆಲೂರು ಗ್ರಾಮದ ಬಸವರಾಜ ಬಡಗೇರ್ ಅಂತಕ್ಕಂಥವರು ರಥಶಿಲ್ಪಿಗಳು. ಅವರು ಆ, ಈ ಬೆಂಗಳೂರಿನಲ್ಲಿ ಸದ್ಯ ವಾಸವಾಗಿದ್ದು, ಅವರಿಗೆ ಮೊನ್ನೆ ತಾನೇ ಕೊಡ ಮಾಡಲ್ಪಟ್ಟಂತಹ ಕರ್ನಾಟಕ ಆಮ್, ಸರ್ಕಾರದಿಂದ ಕೊಡಮಾಡತಕ್ಕಂತಹ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದ್ದು, ಅವರನ್ನು ಸಹಿತ ಈ ಸಂದರ್ಭದಲ್ಲಿ ಆ, ಸನ್ಮಾನಿಸಲಾಗುವುದು. ಅದರ ಜೊತೆಗೆ ಆಮ್, ಈ ಶಿಲ್ಪಕಲಾ ಅಕಾಡೆಮಿಯವರು ಮೊನ್ನೆ ತಾನೇ ಪ್ರಕಟಿಸಿದಂತಹ ನಮ್ಮ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದ ಹಿರಿಯರು ಹಾಗೂ ವಯೋವೃದ್ಧರಾದಂತಹ ಶ್ರೀ ವೀರಭದ್ರಪ್ಪ ಕೌಲೂರು ಆ, ಇವರಿಗೆ ಶಿಲ್ಪಕಲಾ ಅಕಾಡೆಮಿ ಪ್ರಶಸ್ತಿ ಸಿಕ್ಕ ಕಾರಣ ಅವರನ್ನು ಸಹಿತ ಈ ಸಂದರ್ಭದಲ್ಲಿ ಆ, ಸನ್ಮಾನಿಸಲಾಗುವುದು. ಅದೇ ರೀತಿಯಾಗಿ ಎ ಎನ್ ಬಡಿಗೇರ್, ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತಹ ಹೊಳೆಯಾಲೂರಿನ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಕ್ಕಂಥ, ಎಚ್ಚರೇಶ್ವರ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಕ್ಕಂತಹ ಶ್ರೀ ಎ ಎನ್ ಬಡಿಗೇರ್ ಅವರಿಗೆ ನಮ್ಮ ವಿಶ್ವಕರ್ಮ ಸಮಾಜದ ಹೆಮ್ಮೆಯ ಸಂಸ್ಥೆಯಾದಂತಹ ಶ್ರೀ ಆ, ಸಿರಸಂಗಿಯ ಕ್ಷೇತ್ರದಲ್ಲಿ ಮೊನ್ನೆ ತಾನೇ ಅವರಿಗೆ ಆ, ವಿಶ್ವಕರ್ಮ ಶಿಕ್ಷಣ ಭೂಷಣ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ಆಮ್, ಸನ್ಮಾನ ಮಾಡಲಾಗುವುದು. ಅದೇ ರೀತಿಯಾಗಿ ನಮ್ಮವರೇ ಆದಂತಹ ಶಿವಪ್ಪ ಕಮ್ಮಾರ್ ಆ, ಸಿರುಂಜ್ ಇವರು ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಆ, ಈ ಈ ಸಾಲಿನ ನಾಮನಿರ್ದೇಶಕರಾಗಿದ್ದಾರೆ. ಅವರಿಗೂ ಸಹಿತ ಆ, ಇದೇ ವೇಳೆಯಲ್ಲಿ ಸನ್ಮಾನ ಮಾಡಲಾಗುವುದು. ಅದರ ಜೊತೆಗೆ ಕುಮಾರ್ ಆ, ಕುಮಾರ್ ಇ ಬಡಿಗೇರಿ ಬಡಿಗೇರಿ ಇವರು ರಾಜ್ಯ ಮಟ್ಟದ ಕರಕುಶಲ ವಸ್ತು ಪ್ರದರ್ಶನದಲ್ಲಿ ಮೊನ್ನೆ ತಾನೇ ಬೆಂಗಳೂರಿನಲ್ಲಿ ನೆರವೇರಿದಂಥದ್ದು ಮತ್ತು ಹುಬ್ಬಳ್ಳಿಯಲ್ಲಿ ನೆರವೇರಿದಂತಹ ಆ ಕಾರ್ಯಕ್ರಮದಲ್ಲಿ ಇವರಿಗೆ ಆಯ್ಕೆಯಾಗಿದ್ದು, ಇವರನ್ನು ಸಹಿತ ನಮ್ಮ ಸಮಾಜದ ವತಿಯಿಂದ ಆ, ಸನ್ಮಾನಿಸಲಾಗುವುದು. ಅದೇ ರೀತಿಯಾಗಿ ಸೌಮ್ಯ ಚಿ ಕಮ್ಮಾರ್, ಹೊಸಳ್ಳಿ, ಯಲಗೂರು ತಾಲೂಕಿನ ಹೊಸಳ್ಳಿ ಗ್ರಾಮದ ಆ, ವಿದ್ಯಾರ್ಥಿನಿ ರಾಷ್ಟ್ರ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದ ಕಾರಣ ಈ ಅವಳನ್ನು ಸಹಿತ ಆ, ಯುವ ಪ್ರತಿಭೆ ಅಂತಕ್ಕಂತಹ ಒಂದು ಇದರಲ್ಲಿ ಅವಳಿಗೂ ಸಹಿತ ಸನ್ಮಾನ ಮಾಡ್ತಕ್ಕಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಯಾವತ್ತೂ ನಮ್ಮ ಸುತ್ತಮುತ್ತಲಿನ ಆ, ಗ್ರಾಮದ ಮತ್ತು ತಾಲೂಕಿನ ಎಲ್ಲ ಆ, ಜನರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.